Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇರೋಂಥದ್ದು. ಸ್ವಲ್ಪ ತಡವಾಗಿ ವ್ಲಾಗ್ಗಳು ಬರ್ತಾ ಇದೆ, ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಮನೇಲಿ ಏನಾದರೂ ಒಂದು ಫಂಕ್ಷನ್ ಮಾಡ್ತೀವಿ ಅಂದರೆ ಎಲ್ಲ ಫ್ಯಾಮಿಲಿ ಜೊತೆಗಿರುವಂಥದ್ದು, ಬರೋರು ಹೋಗೋರು, ಆನಂತರ ನಾವು ಅದ್ರದ್ದು ತಯಾರಿ ಪ್ರಿಪ್ರೇಷನ್, ಇದ್ರ ಮಧ್ಯದಲ್ಲಿ ನನ್ನ ಮಾಲ್ಟ್ ಪ್ರಿಪೇರ್ ಮಾಡುವಂಥ ಕೆಲಸ, ಅದ್ರ ಎಲ್ಲನೂ ಮೇಂಟೈನ್ ಮಾಡಿಕೊಂಡು ವೀಡಿಯೋನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ನನಗೂ ಸ್ವಲ್ಪ ರೆಸ್ಟ್ ಬೇಕು ಅನ್ನೋ ಥರ ಅನಿಸಿತು. ಫಂಕ್ಷನ್ಸ್ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟು ಕೂಡ ತೊಗೊಂಡೆ. ಹಾಗಾಗಿ ಬ್ಯಾಕ್ ಟು ಬ್ಯಾಕ್ ಅನ್ನೋಂಗೆ ಡೈಲಿ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ. ಬಟ್ ಈಗ ಆದಷ್ಟು ಬೇಗ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ, ತುಂಬ ಲೇಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಎಷ್ಟು ಸಾಧ್ಯ ಅಷ್ಟು ಬೇಗ ಬೇಗ ವ್ಲಾಗ್ನ ಡೈಲಿ ಹಾಕೋದಕ್ಕೆ ಟ್ರೈ ಮಾಡ್ತಾನೇ ಇದ್ದೀನಿ. ಇದು ಬಂದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಭಾನುವಾರ ಚೈತುಗೆ ಕಾಲು ಸೂಪ್ ಮಾಡಿಕೊಟ್ಟಿದ್ದಂಥದ್ದು. ಆನಂತರ ಸಾಯಂಕಾಲನೂ ಕೂಡ ನಾನು ಕಾಲು ಸೂಪ್ ಕೊಟ್ಟಿದ್ದೆ. ಇನ್ನು ಸೋಮವಾರ ನಾವು ಯಾರೂ ಕುಡಿಯಲ್ಲ, ಅಂದರೆ ನಾನ್ ವೆಜ್ ಎಲ್ಲ ಏನು ಮುಟ್ಟೋದೇ ಇಲ್ಲ. ಹಾಗಾಗಿ ಇವತ್ತು ಮಂಗಳವಾರ ಮತ್ತೆ ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಕೊಟ್ಟೆ. ಅಷ್ಟಕ್ಕೆ ಚೈತು ನನಗೆ ಸಾಕು ಅಮ್ಮ ಇವತ್ತಿಗೆ, ನನಗೆ ಇನ್ನು ಕುಡಿಯೋಕ್ಕಾಗಲ್ಲ ಅಂತ ಹೇಳಿದ್ದು. ಓಕೆ ಆಯಿತು ಬಿಡು, ಅದ್ರದ್ದು ಏನಿದೆ ಇನ್ನೂ ಸ್ವಲ್ಪ ಸೂಪೆಲ್ಲನೂ ಕೂಡ ಇತ್ತು, ಅದನ್ನು ಸ್ವಲ್ಪ ಈ ಒಂದು ರಸಮ್ ಥರನ ಅಥವಾ ಸಾಂಬಾರು ಥರನ ಮಾಡಿ ಕೊಟ್ಟರಾಯ್ತು ಅಂತ ಅಂದ್ಕೊಂಡು ಎತ್ತಿಟ್ಬಿಟ್ಟು ಇಲ್ಲಿ ಉದ್ದಿನ ಕಾಳನ್ನು ಕೂಡ ಒಗ್ಗರಣೆ ಹಾಕ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ.
ದೋಸೆಗೆ ಚಟ್ನಿ ಮಾಡ್ತೀನಿ. ಈಗ ಮಗ್ಗ
ತಣ್ಣಗಾಗಿದೆಯಾ ಬಿಸಿ ಇದೆಯಾ?
ಬಿಸಿ ಬಿಸಿಯಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ಬೆಳಗ್ಗೆನೇ ಶುರು ಮಾಡ್ತಾಯಿದ್ದೀನಿ. ಹಣೆಗೆ ಬೊಟ್ಟೆ ಇಟ್ಟಿಲ್ಲ, ಛೇ ಬೊಟ್ಟಿಡ್ಬೇಕು. ಬೊಟ್ಟೊಂಬ ಮಗ ಹೋಗಿ ಹಂಗೆ ಕುಡಿಬೋದು, ಬೇಡ
ಬಿಸಿ ಇದೆ. ಅಷ್ಟು ಬಿಸಿ ಇಲ್ಲ ಕಣೋ.
ಮೀಡಿಯಮ್ ಆಗಿ ಬಿಸಿ ನೋಡಿ ತಗೋ ಕುಡಿ.
ಒಂದು ನಿಮಿಷ ಬತ್ತು.
ಸಾಕಾಗತ್ತೆ ಫ್ರೆಂಡ್ಸ್ ಇವ್ರ ಹತ್ರ ಕಿರ್ಚಾಡೋದು ಕೂಗಾಡೋದು ಇದೇ ಆಗುತ್ತೆ. ಬೇಗ ಬೇಗ ಕುಡಿ ಬಾ. ಈಗ ಚೈತುಗೆ ಇವತ್ತು ಕಾಲು ಸೂಪು ಜೊತೆಗೆ ಉದ್ದಿನ ಕಾಳು ಇವಾಗ ಕೊಡುವಂಥದ್ದು. ಆಮೇಲೆ ಒಟ್ಟಿಗೆ ಅದೇ ಒಂದು ಕಾಲು ಏನಿದೆ ಅದನ್ನು ಸಾಂಬಾರು ಮಾಡಿಬಿಡುವಂಥದ್ದು. ಇನ್ನೂ ಸ್ವಲ್ಪ ಸೂಪೆಲ್ಲ ಇದೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಒಂದು ಸ್ವಲ್ಪ ಖಾರ ಪುಡಿ ಅಷ್ಟೇ, ಇನ್ನೇನು ಹಾಕೋದಿಲ್ಲ. ಅಮ್ಮ ಅದೇ ಹೇಳ್ತಾಯಿದ್ರು, ಅವಳಿಗೆ ಕೊಬ್ಬರಿ ಎಲ್ಲ ರುಬ್ಬಿ ಹಾಕಿ ಜಾಸ್ತಿ ಕ್ವಾಂಟಿಟಿ ಆಗೋಗುತ್ತೆ, ಅವಳು ಒಬ್ಳಿಗೆ ಸ್ವಲ್ಪನೇ ಮಾಡು, ಇಷ್ಟೇ ಎಷ್ಟು ಹಾಗೆ ಧನಿಯಾ ಪುಡಿ, ಖಾರ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕು ಸಾಕು ಅಷ್ಟೇ ಅಂತ ಅಂದರು. ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಇಟ್ಟಿದೆ ಆಯಿತಾ, ಖಾಲಿ ಮಾಡಿಬಿಡೋಣ ದೋಸೆ ಮಾಡಿಕೊಂಡು ಅಂತ. ದೋಸೆ ಕಾಯಿ ಚಟ್ನಿ ಅಷ್ಟೇ. ಈಗಂತೂ ಹೇಳ್ಬೇಕಂದ್ರೆ ಕರೆಕ್ಟಾಗಿ ತಿಂಡಿ ಊಟ ಯಾವುದು ಟೈಮ್ ಕರೆಕ್ಟಾಗಿ ಆಗ್ತಿಲ್ಲ ನಮಗಂತೂ. ಯಾವಾಗ ಯಾವಾಗೋ ಏನೇನೋ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡ್ಕೊಂಡು ತಿನ್ನೋದಾಗ್ಬಿಟ್ಟಿದೆ. Thank you ಮಗನೇ. ನನ್ನ ಮಗ ಸ್ಟಿಕ್ಕರ್ ತೊಗೊಂಬಂದ. ಹಾಂ ಸೊ ಚೆಲ್ಬೇಡ ನೀನು. ಅವನಿಗೆ ಬಟ್ಟೆ ಬೇರೆ ತರಕ್ಕೆ ಹೋಗ್ಬೇಕು ಇವತ್ತು. ಅದನ್ನೇ ನಿನ್ನೆಯಿಂದ ಕೇಳ್ತಿದ್ದಾನೆ ಯಾವಾಗ ಯಾವಾಗ ಅಂತ. ಫಸ್ಟ್ ಹೋಗಿ ಮಗನ ಬಟ್ಟೆ ತರಬೇಕು.
ಅಕ್ಕ, ನೀನು
ಇವಾಗ ಒಂಚೂರು ಉದ್ದಿನ ಕಾಳನ್ನು ಒಗ್ಗರಣೆ ಮಾಡಿಬಿಡೋಣ. ಇವತ್ತು ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ತುರಿ ಹಾಕಿ ಒಗ್ಗರಣೆ, ಒಂದಿನ ಸಿಹಿ ಒಂದಿನ ಖಾರ, ಆ ಥರ ಕೊಡೋದು.
ಬೆಳಗ್ಗೆನೇ ಕಾಲು ಸೂಪ್ ಕೊಟ್ಟಿದ್ದಾಗಿತ್ತು. ಆನಂತರ ಇವಾಗ ಒಂದು ಸ್ವಲ್ಪ ಉದ್ದಿನ ಕಾಳು ಕೂಡ ಒಗ್ಗರಣೆ ಮಾಡಿಕೊಡೋಣ ಅಂತ ಹೇಳಿ ಇವತ್ತು ಬೆಳ್ಳುಳ್ಳಿ ಮತ್ತು ಉಚ್ಚಲನೆ ಸ್ವಲ್ಪ ಕೊಬ್ಬರಿ, ಉಪ್ಪಿನ ಪುಡಿ ಈ ಥರ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಡೋದು. ಇದಕ್ಕೆ ಇನ್ನೇನು ಖಾರ ಅಂತ ಹೇಳಿ ಮೆಣಸಿನ್ಕಾಯಿ ಹಾಕೋದು ಅವೆಲ್ಲ ಏನೂ ಇಲ್ಲ. ಏನಪ್ಪ ಅಂದರೆ ಒಂದು ಅಟ್ಲೀಸ್ಟ್ ಒಂದು 3 ತಿಂಗಳವರೆಗಾದರೂ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಈ ರೀತಿ ಉದ್ದಿನಕಾಳು ಮತ್ತು ಮೆಂತ್ಯ ಮುದ್ದೆ ಇವೆರಡನ್ನ ಮೇನ್ ಕೊಡೋದ್ರಿಂದ ಹೆಣ್ಮಕ್ಳಿಗೆ ಸೊಂಟ ಸ್ವಲ್ಪ ಬಲ ಇರುತ್ತೆ, ಗಟ್ಟಿ ಇರುತ್ತೆ ಅಂತ ಅಷ್ಟೇ. ಇಲ್ಲ ಅಂತಂದರೆ ಮುಂದೆ ಅವ್ರ ಫ್ಯೂಚರಲ್ಲಿ ಅವರ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಆಗ್ಬೋದು, ಅಥವಾ ಮುಂದೆ ಅವ್ರೇನಾದರೂ ಸುಮಾರು ಹೊತ್ತು ಕೂತು ಕೆಲಸ ಮಾಡೋದು, ಇವಾಗೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಬರೀ ಕಂಪ್ಯೂಟ್ರ್ ಮುಂದೆ ಕೂತು ಕೆಲಸ ಮಾಡೋದೇ ಆಗೋಗ್ಬಿಡುತ್ತೆ ನೋಡಿ. ಅದರೆಲ್ಲ ಕೂತಾಗ ತುಂಬ ಜನ ಸೊಂಟ ನೋವು ಅಂತ ಹೇಳಿ ಅಳೋವಂಥದ್ದಿರುತ್ತೆ. ಅದೆಲ್ಲ ಮೇಯ್ನ್ ಕಾರಣ ಏನಪ್ಪ ಅಂದರೆ ಒಂದು ಪ್ರೆಗ್ನೆಂಟ್ ಆದಾಗ ರೆಸ್ಟ್ ಮಾಡದೇ ಇರೋ ಕಾರಣ, ಜೊತೆಗೆ ಪ್ರೆಗ್ನೆಂಟಲ್ಲೂ ಕೂಡ ಹಾಗೆ ಇರುತ್ತೆ. ಆನಂತರ ಮಗು ಆದಮೇಲೂ ಡೆಲಿವರಿ ಆದಮೇಲೂ ಕೂಡ ಅದೇ ಥರನೇ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ. ಕೆಲಸ ಅನ್ನೋದೇ ಆಗೋಗ್ಬಿಡುತ್ತೆ, ಜಾಸ್ತಿ ರೆಸ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಆ ಒಂದು ನೋವು ಶುರುವಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ಮೊದಲನೇ ಆರೈಕೆ ಇದೆ ಮೇಯ್ನ್ ಹೆಣ್ಮಕ್ಳಿಗೆ, ಫಸ್ಟು is the best ಅಂತಲ್ಲ. ಹಾಗೆ ಈ ಟೈಮಲ್ಲಿ ನಾವು ಎಷ್ಟು ಅವರನ್ನು ಚೆನ್ನಾಗಿ ನೋಡ್ಕೊಳ್ತೀವಿ, ಅವ್ರಿಗೆ ಏನೇನು ಫುಡ್ ಕೊಡ್ತೀವಿ ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಟೈಮಲ್ಲೂ ಅವರ ಬಾಡಿಯಲ್ಲಿ ಕೆಲವೊಂದು ಚೇಂಜಸ್ ಆಗುವಂಥದ್ದು, ಈಗ ಬೆಳವಣಿಗೆ ಬೇರೆ ಥರನೇ ಅವ್ರಿಗೆ ಆಗೋದ್ರಿಂದ ಈ ಟೈಮಲ್ಲಿ ಅವರಿಗೆ ಒಂದು ಶಕ್ತಿ ಕೊಡುವಂತಹ ಪೌಷ್ಟಿಕಾಂಶ ಇರುವಂತಹ ಪದಾರ್ಥಗಳನ್ನ ಜಾಸ್ತಿ ತಿನ್ನಿಸ್ಬೇಕಾಗತ್ತೆ, ಕೊಡಬೇಕಾಗತ್ತೆ. ಶೀತದ ಪದಾರ್ಥನ ಕೊಡಬಾರ್ದು, ಆದಷ್ಟು ಹೀಟಾಗಿರುವಂಥದ್ದು. ಇದೇನು ಉದ್ದಿನ ಕಾಳು ಅಂದರೆ ಏನು ತಿನ್ನೋಕ್ಕಾಗಲ್ಲ ಅನ್ನೋ ಥರ ಏನಿರೋದಿಲ್ಲ. ಉದ್ದಿನ ಕಾಳು ಸ್ವಲ್ಪ ಹೆಸರು ಕಾಳು ಥರನೇ ಒಂದು ಸ್ವಲ್ಪ ಎಲ್ಲೋದು ಲೋಳೆ ಫೀಲ್ ಅನಿಸ್ಬಹುದು ಉದ್ದಿನ ಕಾಳು, ಯಾಕಂದರೆ ಒಂಚೂರು ಅದು ಬೇರೆ ಥರನೇ ಟೇಸ್ಟ್ ಕೊಡುತ್ತಲ್ಲ, ಹಾಗಾಗಿ. ಬಟ್ ನಾನಂತೂ ಒಂದು 3 ತಿಂಗಳಾದರೂ ಅವಳಿಗೆ ಕಂಟಿನ್ಯೂಸ್ ಆಗಿ ಉದ್ದಿನ ಕಾಳು ಡೈಲಿ ಕೊಡೋಣ ಅಂತಲೇ ಅಂದ್ಕೊಂಡಿರೋದು. ಈಗ 1.5 ತಿಂಗಳವರೆಗೂ ಸ್ವಲ್ಪ ಸ್ಟ್ರಿಕ್ಟ್ ಬಾಣಂತನ ಥರನೇ ಇರುತ್ತೆ. 1.5 ತಿಂಗಳಾದ್ಮೇಲೆ ಅಷ್ಟು ಸ್ಟ್ರಿಕ್ಟ್ ಮಾಡೋಕ್ಕೋಗಲ್ಲ, ನಾರ್ಮಲ್ ಊಟನೇ ಕೊಡೋಕ್ಕೆ ಶುರು ಮಾಡ್ತೀನಿ. ಬಟ್ ಉದ್ದಿನಕಾಳು ಮೆಂತ್ಯ ಮುದ್ದೆ ಎಲ್ಲ ಮಾತ್ರ ಮಿಸ್ ಮಾಡೋದೇ ಇಲ್ಲ. ಮಗಳಿಗೆಲ್ಲ ಕೊಟ್ಟಿದ್ದ ನಂತರ ಇವಾಗ ನಮಗೆ ಇಲ್ಲಿ ತಿಂಡಿ ಮಾಡ್ಕೊತಾ ಇದ್ದೆ. ದೋಸೆ ಮಾಡಿಬಿಟ್ಟು ಕಾಯಿ ಚಟ್ನಿ ಮಾಡಿಕೊಂಡೆ. ಆನಂತರ ಇದು ಚೈತುಗೆ ಮಾಡಿದ್ದಂಥದ್ದು. ಚೈತು ಕೊಬ್ಬರಿ ಹಾಕೋದು ಬೇಡ, ಹಾಗೆ ಧನಿಯಾದ ಪುಡಿ ಖಾರ ಪುಡಿ ಹಾಕಿ ಮಾಡೋಣ ಅಂದ್ಕೊಂಡೆ. ಆಮೇಲೆ ಅವಳು, ಅಮ್ಮ ಇಲ್ಲಮ್ಮ ಸ್ವಲ್ಪ ಮಸಾಲ ಥರ ನನಗೆ ಕೊಡಿ, ನನಗೆ ಯಾಕೋ ಏನು ತಿಂದರೂ ಬಾಯಿಗೆ ಟೇಸ್ಟೇ ಸಿಗ್ತಾಯಿಲ್ಲ, ನನಗೇನಾದರೂ ಬೇರೆ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ. ಹಾಗಾಗಿ ಚೈತುಗೆ ಸ್ವಲ್ಪ ಕೊಬ್ಬರಿನೂ ಕೂಡ ಆ್ಯಡ್ ಮಾಡಿಬಿಟ್ಟು ಮಾಡಿದೆ. ಬಟ್ ನಮ್ಮ ಚಿಂಟುಗೇನು ಅಂದರೆ ಅವನಿಗೆ KFC ತಿನ್ನಬೇಕು ಅಂತ ಆಸೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅವ್ನು KFC ಅವ್ರ ಅಪ್ಪಂಗೆ ಹೇಳಿ ತರಿಸ್ಕೊಂಡಿದ್ದ.
ಆ ಲೆವೆಲಿಗೆ ನನ್ನ ಮಗ ಬರ್ಗೆಟ್ಟು ಹೋಗಿದ್ದಾನೆ, ಚಿಕನ್ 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 ಅಂತ. KFC ಇದು ಮಗನ ಬೈಕೆ ಅಲ್ಲಪ್ಪ, ನಿನ್ನ ಬೈಕೆ ಆಯಿತು.
ನನಗೆ ಮಾತ್ರ ತಂದಿರೋದು ನಮ್ಮ ಯಜಮಾನ್ರು.
ನನಗೆ ನಾನು ಕೇಳಿದ್ದಾನೆ.
ನಾನು ಯಾರಿಗ್ರಿ ತಂದಿರೋದು ನೀವು? ಗೊತ್ತಾಯ್ತೇನೋ ಅವ್ರ ಎಂಟ್ರಿಗಂತೆ. ನಿಂಗಲ್ಲ,
ನನಗೆ
ನಂಗೆ.
ಯಾಕೆ ಬಂದ್ಬಿಡಿ?
ಅವಳು ತಿನ್ನಂಗಿಲ್ಲ ಏನಿಲ್ಲ, ಅವಳ ಮುಂದೆ ತರಿಸ್ಕೊಂಡು
ಒರ್ಸ್ಕೊಂಡು ಏನೂ ಮಾಡೋಕ್ಕಾಗಲ್ಲಪ್ಪ. ಅವ್ರ ಆರೈಕೆ ಅವ್ರಿಗೆ, ಇವ್ರ ಆರೈಕೆ ಇವರಿಗೆ. ಈ ಸಲ ಬಿದ್ದೋದ್ವು.
ಬಿಸಲಲ್ಲೇ ಇದ್ದಾವೆ, ಬಿದ್ದೋಗಿದ್ದಾವೆ. ಇದೆಲ್ಲ ಟೇಸ್ಟ್
ತುಂಬ ದಿನನೇ ಆಗೋಗ್ಬಿಟ್ಟಿತ್ತು ಹೊರಗಡೆಯಿಂದ ಏನನ್ನು ಕೂಡ ಊಟ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದಾಗಲಿ ಅಥವಾ ತರಿಸಿದ್ದಾಗಲಿ ಇರಲಿಲ್ಲ. ಬಟ್ ಚಿಂಟು ಅಂತೂ ಸುಮಾರು ದಿನದಿಂದ ಕೇಳ್ತಾನೆ ಇದ್ದ, ಅಪ್ಪ KFC ತರಿಸ್ಕೊಡಿ ತರಿಸ್ಕೊಡಿ ಅಂತ. ನಾನು ಕೂಡ ಬೇಡ ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಅವತ್ತಂತೂ ಯಾಕೋ ನನಗೂ ತಿನ್ನಬೇಕು ಅಂತ ಅನ್ನಿಸ್ಬಿಡ್ತು. ಬಟ್ ಏನಂದರೆ ನಮ್ಮ ಮನೆಯವ್ರು ಬೈತಾಯಿದ್ರು, ಚೈತು ತಿನ್ನಲ್ಲಲ್ಲ, ಮಗಳಿಗೆ ಇಲ್ದಿರೋದು ನೀವು ತಿಂದರೆ ಅವಳು ಬೇಜಾರಾಗಲ್ವಾ ಅಂತ. ಇಲ್ಲೇನು ಅಂದರೆ ಮಗನೂ ನೋಡಬೇಕು, ಮಗಳನ್ನೂ ನೋಡಬೇಕು. ಕೆಲವೊಂದು ಟೈಮಲ್ಲಿ ಇದೇನೋ ತಿನ್ನಬೇಕು ಅಂತ ಆಸೆ ಆಗಿಬಿಟ್ರೆ ಅದು ಯಾವ ಟೈಮು ಏನೂ ನೋಡಲ್ಲ, ತಿನ್ನೋವರೆಗೂ ಸಮಾಧಾನನೇ ಆಗಲ್ಲ ಅನ್ನೋ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ತರಿಸ್ಕೊಂಡು ಸ್ವಲ್ಪನೇ ತರಿಸಿ, ಜಾಸ್ತಿ ಏನು ತರಿಸಿರ್ಲಿಲ್ಲ, ತರಿಸ್ಕೊಂಡು ತಿಂದ್ವಿ. ಈಗ ಇಲ್ಲಿ ಚಿಂಟುಗೆ ಬಟ್ಟೆ ಶಾಪಿಂಗ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ ಗಾಂಧಿ ಬಜಾರಿಗೆ. ಅಂದರೆ ತುಂಬ ಕತ್ಲಾಗಿತ್ತು, ಇವತ್ತು ಬೇಡ ನಾಳೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದು. ಬಟ್ ಆದರೆ ಚಿಂಟು ಮುನ್ಸ್ಕೊಂಡಿದ್ದ, ನನಗೆ ಮಾತ್ರ ಬಟ್ಟೆ ಶಾಪಿಂಗ್ ಆಗಿಲ್ಲ, ನಿಮಗೆಲ್ಲ ಆಗೋಯ್ತು ಅಂತ. ಹಾಗಾಗಿ ಹೊರಟ್ವಿ.
ಈ ಥರ ಬರುತ್ತೆ ವೇಸ್ಕೋಟ್ ಬಂಡಿ ಪೈಜಾಮ.
ವೇಸ್ಕೋಟ್ ಥರನಾ? ಬಂಡಿ
ಈ ಪ್ಯಾಂಟ್ ಇದು
ಹಾಂ
ಪೈಜಾಮ್ ಥರ. ಓಕೆನಾ?
ಹಾಂ,
ಇದೇನಾ? ಇದು ಬೇಕಾ ಬೇರೆ ಥರ ಬೇಕಾ?
ಇದು
ಈ ಥರ ಎಂಬ್ರಾಯ್ಡ್ರಿಂಗ್ ಬೇಡ, ಆ ಥರ ಪ್ರಿಂಟೆಡಲ್ಲಿ ಚೆಂದ.
ಹಾಂ ಕೊಡ್ತೀವಿ.
ಎಂಬ್ರಾಯ್ಡ್ರಿಂಗ್ ತುಂಬ ಅಲ್ಲ ಮಗನೇ, ಆ ಥರದ್ದಿದ್ರೆ ಚೆಂದ ಅಲ್ಲ?
ಈ ಥರ ಹಾಕ್ತೀರಾ?
ಹಾಂ ಸಾಕಲ್ಲ ಮಗನೇ, ಈ ಥರ ಕಲರ್
ಬಾಟಮ್ಮು
ಆ್ಯಕ್ಚುಲಿ ಬ್ಲೂನೇ ಇಷ್ಟ.
ಇದು ಸೇಮ್ ಕಲರೇ ಬರುತ್ತೆ ಬಾಟಮ್. ಒಂದು ಟ್ರೈ ಮಾಡಿ ನೋಡಿ.
ಇದು ಅವನಿಗೆ
ವೈಟ್ ಬರೋದಿಲ್ವಾ ಬಾಟಮು?
ಇದಕ್ಕೆ ಅದೇ ಕಲರೇ ಚೆನ್ನಾಗಿರುತ್ತೆ ಅಮ್ಮ.
ಬೇರೆ ಕಲರ್ ತೋರಿಸಿದ್ರಲ್ಲ.
ವೈಟ್ ಇದೆ
ವೈಟ್ ಯಾವ್ದಿರಲ್ಲಿ ವೈಟ್ ಬರುತ್ತೆ ನಿಮಗೆ.
ಸರಿ,
ನೀವು ಹಂಗೆ ಇದೆ, ನೀವೇನು ಮಾಡ್ಕೊಂಬೇಡಿ ಟೆನ್ಷನು. ಈ ಸೈಜ್ ಓಕೆ ಅವ್ರಿಗೆ, ಸ್ವಲ್ಪ ಫ್ರೀ ಸೈಜೇ ಇರಲಿ.
ಉದ್ದ
ಆಮೇಲೆ ಪೀಸ್ ಉದ್ದ ಆಗೋಯ್ತಲ್ಲ,
ಅದು ಶಾರ್ಟ್ ಮಾಡ್ಬೋದು ಸರ್, ಉದ್ದ
ಹೆಂಗೆ ಮಾಡ್ತೀರಾ?
ಒಳ್ಳೆ ಮಕ್ಕಳು, ಯಾಕೆಂದ್ರೆ ಇನ್ನೂ ಹಾಕ್ಬೋದು ಅವ್ರಿಗೆ.
ಕಮ್ಮಿ ಮಾಡ್ಬೋದು,
ನೀನು ಎಕ್ಸಾಕ್ಟ್ ಫಿಟ್ ಕೊಡ್ಸಿದ್ರೆ ತುಂಬ ಇದಾಗುತ್ತೆ.
ಎಲ್ಲಿ ಮಾಡ್ತೀರಾ ಶರ್ಟು?
ನಾವೇ ಮಾಡಿಸ್ಕೊಡ್ತೀವಿ.
ನಾವೇ ಮಾಡಿಸ್ಕೊಡ್ತೀವಿ.
ಇಲ್ಲೇ ಮಾಡ್ಬೇಕು ನೀವು.
ಹೌದು,
ಸೌಂಡ್ ಕರೆಕ್ಟಾಗಿದೆಯಲ್ಲ
ಶೋಲ್ಡ್ರು ಸರಿ,
ಶೋಲ್ಡ್ರು ಪರ್ಫೆಕ್ಟ್ ಇದೆ.
ಮೇಲೆ ಇದಾಗ್ತಾನಲ್ಲ.
ನಮ್ಮದೇ ಟೈಲರ್ ಇದೆ ಸರ್.
ಸರಿ.
ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ ನಿಮ್ಗೆ, ನಿಮ್ಮ ಹತ್ರ ಈ ಅಪ್ಪ ಮಕ್ಳಿಗೆ ಮಾತ್ರ ಬಟ್ಟೆ ಒಪ್ಸೋದಿದೆಯಲ್ಲ, ಅದರಂಥ ದೊಡ್ಡ ಕಷ್ಟ ಇನ್ನೊಂದಿಲ್ಲ ಅಂತ. ಈಗ ಅಷ್ಟೇ ಇಲ್ಲಿ ಬಂದ್ವಿ, ಅವರು ಒಂದಷ್ಟು ಡ್ರೆಸ್ನ ವೇರ್ ಮಾಡಿ ತೋರಿಸ್ತಾಯಿದ್ರು. ಬಟ್ ಒಂದು ಏನು ಅಂದರೆ ನನಗೆ ಇವತ್ತು ಬರೋ ಪ್ಲ್ಯಾನಿಂಗ್ ಇರಲಿಲ್ಲಲ್ಲ, ಹಾಗಾಗಿ ಚಿಂಟು ತಲೆಗೆ ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟಿದೆ. ಅವ್ನಿಗೆ ಯಾವ ಬಟ್ಟೆನೂ ಹಾಕೋದಕ್ಕಾಗಲಿ ತೆಗೆಯೋದಕ್ಕಾಗಲಿ ಭಾಳ ಹಿಂಸೆ ಆಗ್ತಿತ್ತು, ಯಾಕಂದ್ರೆ ತಲೆಯಲ್ಲಿ ಎಣ್ಣೆ ಹಚ್ಚಿದ್ರಿಂದ. ನನಗೆ ಪ್ಲ್ಯಾನಿಂಗ್ ಇರಲಿಲ್ಲ ಇವತ್ತು, ಹಂಗಾಗಿ ಎಣ್ಣೆ ಹಚ್ಚಿದ್ದು ತಲೆಗೆ. ಆಮೇಲೆ ನೋಡಿದ್ರೆ ಓಕೆ ಅಂತ ಬಂದ್ವಿ. ಇಲ್ಲಿ ಬಂದರೆ ಅವರಪ್ಪ ಒಂದು ನೋಡ್ತಾರೆ, ಮಗ ಒಂದು ನೋಡ್ತಾರೆ. ನಮ್ಮ ಮನೆಯವ್ರು ಏನಂದರೆ ಪ್ರತಿಯೊಂದು ಮಕ್ಕಳಿಗೆ ಇರಿಟೇಟ್ ಆಗುತ್ತಾ, ಟೈಟ್ ಆಗುತ್ತಾ, ಅಥವಾ ಇದು ಕಂಫರ್ಟಬಲ್ ಇಲ್ವಾ ಇದೆಯಾ ಅಂತ ಪ್ರತಿಯೊಂದು ನೋಡೋದಿರುತ್ತೆ. ಅವ್ನು ಇಷ್ಟಪಡೋವಂಥದ್ದು ಅವ್ನ ಸೈಜ್ ಸಿಗೋದಿಲ್ಲ, ಅವರಪ್ಪ ಇಷ್ಟಪಡುವಂಥದ್ದು ಅವ್ನಿಗೆ ಇಷ್ಟ ಆಗೋದಿಲ್ಲ. ಒಟ್ಟಿನಲ್ಲಿ ಈ ಡ್ರೆಸ್ಸಲ್ಲಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದ, ಬಟ್ ಸೈಜ್ ಅಷ್ಟು ಕಂಫರ್ಟಬಲ್ ಆಗಿ ಇರಲಿಲ್ಲ. ಕೆಲವೊಂದು ಅವ್ನು ಇಷ್ಟಪಡ್ತಾ ಇದ್ದ, ಬಟ್ ನಮ್ಗೆ ಯಾಕೋ ಅದು ಇಷ್ಟನೇ ಆಗ್ತಿರ್ಲಿಲ್ಲ. ಎಲ್ಲ ಎಷ್ಟು ಚೆಂದ ಇದೆ dresses full. Yes, what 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 ಮಗ, ಅಷ್ಟೇ ಅಲ್ಲ, ಫೈನಲ್ ಆಯ್ತಲ್ಲ.
ಕೇಳೋಣ.
ಮಗನ್ ಚೆನ್ನಾಗಿದೆ, ಮ್ಯಾಂಗೋ ಸೂಪರ್ ಆಗಿದೆ ಅಲ್ಲ.
ನಾನು ಯಾರ್ದೋ ಒಬ್ರು ನೋಡ್ದೆ, ಐಸ್ ಹಾಕ್ತಿದ್ರು, ಅದಕ್ಕೆ ತಣ್ಣಾಗ್ತಿದ್ದೆ.
ನಾವುಗಳೆಲ್ಲ ಏನಂದರೆ ಹೆಣ್ಮಕ್ಳಿಗೆ ಫಸ್ಟು ಬಟ್ಟೆಗಳು ಶಾಪಿಂಗ್ ಆಗಬೇಕು, ಯಾಕಂದರೆ ಸ್ಟಿಚಿಂಗು, ಅದಕ್ಕೆ ಬ್ಯಾಂಗಲ್ಸು, ಮ್ಯಾಚಿಂಗು, ತುಂಬ ಸುಮಾರು ನಮ್ಮದು ಐಟಮ್ಸ್ ಇರುತ್ತೆ ಹೆಣ್ಮಕ್ಳಿಗೆ. ಹಾಗಾಗಿ ನಮ್ಮದು ಶಾಪಿಂಗ್ ಬೇಗ ಮುಗಿಸ್ಕೊಳ್ತೀವಿ. ಗಂಡು ಮಕ್ಳಿಗೆ ಏನು ಅದೇ ಪ್ಯಾಂಟು ಶರ್ಟ್ ಅಲ್ವಾ ಅಂಥೇಳಿ ಸ್ವಲ್ಪ ಹೋಲ್ಡ್ ಮಾಡಿರ್ತೀವಿ. ಬಟ್ ಏನು ಅಂದರೆ ಚಿಂಟುಗೆ ಬಟ್ಟೆ ಸಿಕ್ಕಲಿಲ್ಲ, ಅದೇ ಬೇಜಾರಾಯಿತು. ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡೋಕ್ಕೆ ಅಂತೇಳಿ ಒಂದು ಸ್ಮೂತಿ ಕೊಡಿಸಿದ್ವಿ.
ಫೀಲ್ ಸ್ಯಾಡ್ ವೈ? ಹಾಂ,
ಮತ್ತೆ
ಕೊಡ್ಸಿದ್ವಿ ತಾನೇ, ಅಲ್ಲ ಸಾರಿ, ಕೊಡ್ಸಿದ್ವಿ ಅಲ್ಲ, ಹುಡುಕಿದ್ವಿ ತಾನೇ ಬಟ್ಟೆ.
ಹಾ,
ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋದು? ಹಾಂ, ಏನು ಮಾಡೋದು?
ಗೊತ್ತಿಲ್ಲ.
ಮನೆಗೆ ಬಂದ್ವಿ, ಟೈಮ್ 9:45 ಆಗಿದೆ. ನನ್ನ ಮಗನಿಗೆ ಬಟ್ಟೆ ನೋಡೋಕೆ ಹೋಗಿದ್ವಿ ಇವತ್ತು. ಎಷ್ಟು ನೋಡಿದ್ವಿ ಶಾಪ್ಗಳಲ್ಲಿ ಅಂದರೆ ಅವನಿಗೆ ಸೈಜ್ ಕರೆಕ್ಟಾಗಿ, ಅವ್ನ ಸೈಜ್ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಜೊತೆಗೆ ಇನ್ನೊಂದು ಏನು ಅಂದರೆ ನಾವು ನಮಗಿಷ್ಟ ಆಗುವಂಥವು ಇಲ್ಲ ಅಲ್ಲಿ ಅಲ್ಲ. ಒಂದು ಯಾವುದೋ ಇಷ್ಟ ಆಯಿತು ಅಷ್ಟೇ,
ಇದು ಮಲ್ಕೊಂಡ್ಬಿಟ್ಟಿದೆ ಎಲ್ಲ.
ಒಂದೇ ಒಂದು ಇಷ್ಟ ಆಯಿತು.
ಸಾಕಾಯ್ತು, ಕವರ್ ಹಾಕಿ ಹಾಕಿ ತಂತು ಹಾಕಿ ತಂತು.
ಅದು ತಲೆಗೆ ಬೇರೆ ಎಣ್ಣೆ ಹಚ್ಬಿಟ್ಟಿದೆ ನಾನು. ನಾಳೆ ಹೋಗೋಣ, ಇವತ್ತೇನು ಬಟ್ಟೆ ಶಾಪಿಂಗ್ ಬೇಡ, ನಾಳೆ ಹೋದ್ರಾಯ್ತು ಅಂದ್ಬಿಟ್ಟು ತಲೆಗೆ ಎಣ್ಣೆ ಹಚ್ಬಿಟ್ಟೆ. ಆಮೇಲೆ ಅವರಪ್ಪ ನೋಡಿದ್ರೆ ಇಲ್ಲ, ಅವ್ನು ಮುನ್ಸ್ಕೊಂಡು ಕೂತಿದ್ದು ನೋಡಿ ಹೋಗೋಣ ಅಂತ ಅಂದರು. ಹೋದ್ವಿ. ಅಲ್ಲಿ ಹೋದರೆ ಎಣ್ಣೆ ಹಾಕಿರೋದ್ರಿಂದ ಯಾವ ಡ್ರೆಸ್ನೂ ಹಾಕೋದಕ್ಕೆ ಮಾಡೋದಕ್ಕೆ ಹಿಂಸೆ ಆಗ್ತಿತ್ತಲ್ಲ, ಅದಕ್ಕೆ ತಲೆ ಮೇಲೆ ಕವರ್ ಹಾಕಿ ಬಟ್ಟೆ ಹಾಕೋದು ತೆಗಿಯೋದು.
ಅದಕ್ಕೆ ಎಷ್ಟು ಮಲ್ಕೊಂಡ್ಬಿಟ್ಟಿದೆ.
ಬೇಜಾರು ಮಾಡ್ಕೊಂಡಿದ್ದೆ ನಾನು ಅಷ್ಟಕ್ಕೆ. ನಾಳೆ ಜಯನಗರ ಕರ್ಕೊಂಡು ಹೋಗ್ತೀವಿ, ನಾಳೆ ಮಧ್ಯಾಹ್ನನೇ ಹೊರ್ಟೋಗೋಣ, ಆಯ್ತಪ್ಪ? ಹಾಂ ಆಯ್ತಾ? ಹೋಟ್ನಾಗ ಕೊಡಿಸ್ತೀವಿ ಕಣೋ, ಇನ್ನೂ ಎಲ್ಲೋ ಇದೆ.
ಇವಾಗ 4 days, 5 days.
ಇನ್ನೂ 5 ಡೇಸ್ ಎಲ್ಲಿದೆ? ಆ ದೇವರೇ, ಅವನಿಗೆ ಬಟ್ಟೆ ಕೊಡಿಸೋವರೆಗೂ ಅವ್ನ ಮುಖ ಅಂತಲೇ ಇರುತ್ತೆ. ಓಕೆ, ಇವಾಗ ಆಗಲೇ 9:45 ಆಯಿತು. ಇನ್ನು ಕೂತ್ರೆ ಕೂತಿರ್ತೀನಿ. ಫಸ್ಟ್ ಹೋಗಿ ಚೈತುಗೆ ಅಡುಗೆ ಮಾಡಿ ಊಟ ಕೊಡಬೇಕು.
ಮತ್ತು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸ್ ಒಂದು ವಾರದಿಂದ ಫ್ರೆಂಡ್ಸ್ ಹೇಳಬೇಕು ಅಂದರೆ ಡೈಲಿ ಹೊರಗೆ ಹೋಗು ಹೊರಗೆ ಬಾ, ಹೊರಗೆ ಹೋಗು ಬಾ ಅನ್ನೋ ಥರನೇ ಆಗಿದೆ. ಸುತ್ತಾಡ್ತಾನೆ ಇದ್ದೀನಿ, ಸುತ್ತಾಡ್ತಾನೆ ಇದ್ದೀನಿ ಮಾತ್ರ. ಹೆಂಗೆ ಆಗ್ತಾಯಿದೆ ಅಂದರೆ ಓಡಾಡೋದು ಅಂದರೆ ಇನ್ನು ಸ್ವಲ್ಪ ದಿನ ಹೊರಗೆ ಹೋಗೋದು ಅನ್ನೋದೇ ಬೇಡ ಅನ್ನೋ ಲೆವೆಲಿಗೆ ನನಗೆ ಓಡಾಡಿ ಓಡಾಡಿ ಬೇಜಾರಾಗೋಗ್ಬಿಟ್ಟಿದೆ. ಇವತ್ತು ಕೂಡ ಮತ್ತೆ ಹೊರಗೆ ಹೋಗಬೇಕು, ಯಾಕೆಂದರೆ ಚಿಂಟುಗೆ ಬಟ್ಟೆ ಶಾಪಿಂಗ್ ಆಗಿಲ್ಲ, ಅವನಿಗೋಸ್ಕರ ಹೋಗಬೇಕು. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸುಮಾರು ಜನ ಸುಮಾರು ಥರ ಪ್ರಶ್ನೆಗಳ್ನ ಕೇಳ್ತಾ ಇದ್ದೀರಾ, ಇವ್ರು ಯಾಕೆ ಬಂದಿಲ್ಲ, ಅವ್ರು ಯಾಕೆ ಬಂದಿಲ್ಲ, ಇವರೆಲ್ಲಿ ಅಂತ ಹೇಳಿ. ನಾನು ಹೇಳೋದು ಒಂದೇ, ನೀವು ಕೇಳೋದು ತಪ್ಪಲ್ಲ, ನಿಮ್ಮ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಜೊತೆಗೆ ನೀವು ಕೂಡ ಒಂದು ಪ್ರೀತಿ ಕನ್ಸರ್ನಿಂದ ಕೇಳಿರ್ತೀರ. ಬಟ್ ಬರದೇ ಇರೋರಿಗೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಅಷ್ಟೇ ಹೇಳೋಕ್ಕಾಗೋದು.
ಇದೇನ ತುಪ್ಪ?
ಅಲ್ಲ, ಅಲ್ಲಿದೆ ತುಪ್ಪ. ನಿಮ್ಮ ಗುಳಿ ಜೋರಾಗಿ ಮಾಡವ್ರೆ.
ಯಾವ್ದವ ಇದೇನವ?
ಹ್ಞೂ,
ಜಾಸ್ತಿ ತುಪ್ಪ ಬೇಡ ಪ್ಲೀಸ್.
ಅವಳು ತುಪ್ಪನೇ ತಿಂತಾ ಇಲ್ಲ. ಅಮ್ಮ ಗುಳಿ ಹಾಕಿರೋದು ನಾನು ಅದಕ್ಕೆ ಸಣ್ಣ ಗುಳಿ ಮಾಡ್ಬಿಟ್ಟು ಹಾಕ್ತೀನಿ.
ಏನೋ ನನ್ನ ಮೊಮ್ಮಗಳು ಚೆನ್ನಾಗಿರ್ಲಿ ಅಂತ ನಾನು ತುಪ್ಪ ಹಾಕಿದ್ರೆ ಏನು ಚಿನಿ?
ಅದಕ್ಕೆ ನಾನು ಗುಳಿ ನೋಡೇ ಅಂದ್ಬಿಟ್ಟೆ, ಈ ಲೆವೆಲಿಗೆ ಗುಳಿ ಹಾಕಿದ್ರೆ ತುಪ್ಪ ಅಲ್ಲೇನು ಒಂದು 1/4 ಕೆಜಿನೇ ಇಡ್ಸುತ್ತೇನೋ ಅಂತ.
ಹೋಗ್ಲಿ ಬಿಡು, ಸಾಕಂಗಾರೆ.
ಅವಳು ತಿನ್ನೋದಿಷ್ಟಕ್ಕೆ ಇದು
ನಮ್ಗೆ ನೋಡು, ನಮ್ಗೆ ಕೊಟ್ಬಿಟ್ರೆ ತಿನ್ಕೋತಿದ್ದು.
ಅದಕ್ಕೆ ಕೊಟ್ಟಿಲ್ಲ ನಿಮಗೆಲ್ಲ.
ಅದಕ್ಕೆ ಕೊಡ್ಲಿಲ್ಲ ಕಣವ ನನಗೆ.
ತಿನ್ನೋರ್ಗೆ ಯಾರೂ ಕೊಡಲ್ಲ, ತಿಂದೇ ಇರೋರಿಗೆ ಕೊಡೋದು ಜಾಸ್ತಿ.
ಕೊಡಲ್ರು ಬಿಸ್ನೀರವ ನೋಡವ.
ಹ್ಞೂ, ಇದು 8:30 ಅಷ್ಟೆಲ್ಲ ಅಮ್ಮ ತಿನ್ನಿಸ್ಬಿಡ್ತಾರೆ.
ನಮಗೆ 8:30ಗಲ್ಲ, ಗೋಧಿ ಹಿಟ್ಟು 7 ಗಂಟೆಗೆ ತಿನ್ಸ್ಬೇಕಾಗಿತ್ತು.
ನಾನು 8:30.
ಏನ್ ಮಾಡ್ತಿ, 7 ಗಂಟೆಗೆ ತಿನ್ಸ್ಬಿಟ್ಟು 9 ಗಂಟೆಗೆ ಕಾಫಿ ಕುಡಿಸ್ಬಿಟ್ಟು ಮಲಗಿಸ್ಬಿಡ್ಬೇಕು.
ಹ್ಞೂ, ನೋಡಂಗಿಲ್ಲ ಅವಳು ಕೈ ಅಂತವಳೆ.
ಹುಚ್ಚಳೆಣ್ಣೆ ಐತಿಲ್ಲ, ತುಪ್ಪ ಹಾಕಿದೀನಿ. ಏನ್ ಹೇಳು, ತುಪ್ಪ ಅದಕ್ಕೆ ತುಪ್ಪದಲ್ಲಿ ತಿನ್ನಿಸ್ಬಿಡ್ತಾ ಇದೀನಿ ನೋಡು.
ಹುಚ್ಚೆಣ್ಣೆ ತಿಂತಾನಿಲ್ಲ, ತುಪ್ಪದಲ್ಲೇ ತಿಂತಾಯಿದ್ದೀನಿ. ಅಷ್ಟೊಂದು ಸ್ವಲ್ಪ ಸ್ವಲ್ಪ
ಬೇಕು ಅಂದ್ರೆ ತುಪ್ಪದಲ್ಲೂ ಸ್ನಾನ ಮಾಡಿಸ್ಬೋದು ನಿಮ್ಮ ತಾತ. ಅಲ್ಲೋಡು, ಹೂನವ ಹಂಗೆ ಇರೋದು ಇವಾಗ ನಿಮ್ಮ ತಾತ.
ಇನ್ನೇನು ಇವಾಗ 15 ದಿನ ಮುಗ್ದೋಯ್ತು, ಇನ್ನು ಒಂದೇ ತಿಂಗಳು ನಿಂಗೆ ಆರೈಕೆ. ಆಮೇಲೆ ಸ್ಕೂಲ್ ಶುರು ಆದ್ಮೇಲೆ ಎಂಥ ಆರೈಕೆನೂ ಇಲ್ಲ, ಇನ್ನು ಒಂದು ತಿಂಗಳು ಅಷ್ಟೇ.
15 ದಿನ 20 ದಿನ ಮುಗ್ದೋಯ್ತು ಬತ್ತು ಬಾ.
ಹಾಂ,
ಇನ್ನೇನಿಲ್ಲ, ಇನ್ನೊಂದು 15 ದಿನ ಮಾಡ್ತೀವಿ. ಒಂದು ತಿಂಗಳು ತುಂಬೋಯ್ತದ್ಮೇಲೆ ಸ್ಕೂಲ್ ಬರೋ ಗಂಟ ಅಷ್ಟೇ ಲೆಕ್ಕ ನಾನು.
ಅದೇ ಹೇಳಿದೀನಿ ಒಂದು ತಿಂಗಳು ಅಂತ. ಇವತ್ತು 1ನೇ ತಾರೀಕು.
ಹಾಂ, ನಿಮ್ಮ ಅಮ್ಮನಿಗೆ ಅಷ್ಟು ದಿನ ಮಾಡಿದೆ, ನಿಮ್ಮಮ್ಮ ಪಾಪ ನಿನಗೆ 1.5 ತಿಂಗಳೇ ಸಾಕು ನನ್ನ ಮಗಳಿಗೆ ಅಂತವ್ರೆ.
ಅವಳು ಅಳೋದು ನೋಡೋಕ್ಕಾಯ್ತಾ ಇಲ್ಲ ನನಗೆ.
ಹ್ಞೂ, ಆಯ್ತಾ ಇಲ್ಲ.
ನಿನ್ನೆ ಫುಲ್ ಕಣ್ಣಲ್ಲಿ ನೀರು.
ಸ್ಕೂಲ್ ಏನಾರ ಇಲ್ದೇನೆ ನಮ್ಮ ಮನೆಗೆ ಕರ್ಕೊಂಡು ಹೊರ್ಟೋಗಿದ್ರೆ ನಿನ್ನ 3 ತಿಂಗಳ ಗಂಟನಾದ್ರೂ ಮಾಡ್ಬಿಡುವೆ ನಾನೇ. ಏನು ಮಾಡಿ
ಅದಕ್ಕೆ ರಸ ಆಗೋದು 2 ತಿಂಗಳು ಸಾಕು.
ಸ್ಕೂಲ್ಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ.
ಅಲ್ಲ, ಸ್ಟಾರ್ಟಿಂಗಲ್ಲೇ ರಜಾ ಬಂದಾಗಲೇ ಆಗೋಗಿದ್ರೆ 2 ತಿಂಗಳು ಆರೈಕೆ ಆಗೋಗಿರೋದು.
ಹ್ಞೂ, 2 ತಿಂಗಳು ಆರೈಕೆ ಆಗೋದು.
ಅದಕ್ಕೆ ಸೆಂಟ್ರಲ್ ಆಗೋದೆ,
ನಾನೇ ಹೇಳ್ತಾ ಇರೋದು. ತಿನ್ನಿಸಿ ತಿನ್ನಿಸಿ ನಮ್ಮಮ್ಮ ಇವಾಗ ಅವಳಿಗೆ ಮುಗ್ಸೋಷ್ಟ್ರಲ್ಲಿ ನಾನು ಟೊಮೆಟೊ ಬಾತ್ ರೆಡಿ ಮಾಡ್ಕೊಂಡು ತಿನ್ನಿಸಿ ಇದೋಯ್ತೈತೆ ನನ್ನ ಟೊಮೆಟೊ ಬಾತ್.
ನೀನು ಟೊಮೊಟೊ ಬಾತ್ ಮಾಡ್ಕೋಬ.
ನಂಗೆ ವಾಂಗಿ ಬಾತ್ ವಾಸನೆ ಬರ್ತದೆ.
ನಿಂಗೆ ಏನೇನೋ ಸ್ಮೆಲ್ ಬರುತ್ತೆ ಪಾಪು. ನಾನು ಮಾಡೋದಕ್ಕೆಲ್ಲ ಅಪೋಸಿಟ್ ನೋಡಿ, ಸೀರೆ ಹೋಯ್ತೈತೆ, ಅಪೋಸಿಟ್ಟೇ ಬರೋದು ಮಗಳಿಗೆ ವಾಸನೆ. ಯಾಕಪ್ಪ ಇಷ್ಟೊಂದು
ಇಂಡಿಯನ್ ಡಾಕ್ಟರ್ ಬೇಕಲ್ಲಮ್ಮ, ಇಂಡಿಯನ್ ಡಾಕ್ಟರ್ ಟೈಮ್ ಆಯ್ತು ಮಾಮ.
ಇದು ಟೊಮೆಟೊ ಬಾತ್ ಇಟ್ಟಿದ್ದೀನಿ, ಕುಕ್ಕರ್ ಕೂಗಬೇಕು. ಆಯ್ತು,
ಇನ್ನು ಅಲ್ಲಿ ಕಾಯಿ ಕಾವಲ್ಲ ಪ್ರಮಾಣದ ಆಗೋಲ್ಲ, ಯಾಕೆಂದರೆ ಇಂಡಿಯನ್ ಹಾಕ್ಬೇಕು 9 ಲಾಸ್ಟು.
9 ಗಂಟೆ ಅಷ್ಟ್ರಲ್ಲಿ ಆಗೋಗುತ್ತೆ. ನೀನು 9 ಗಂಟೆಗೆ ಬರೋದು ಅನ್ಕೊಂಡೆ, ಎಷ್ಟು ಬೇಕು
ಅಮ್ಮ ಬೇಗ ತಗೋಬ ಅಂತ.
ಅಪ್ಪ ಬಂದರೆ ಫುಲ್ ಗಡಿಗುಡಿಯಲ್ಲೇ ಇರ್ತಾರೆ, 2 ನಿಮಿಷ ಕೂರಲ್ಲ, ನಿಲ್ಲಲ್ಲ, ಹೊರಡಬೇಕು ಹೊರಡಬೇಕು ಅಷ್ಟೇ ಅವ್ರದ್ದು. ಅಷ್ಟು ಒಂದು ಬ್ಯುಸಿ ಟೆನ್ಷನ್ ಅನ್ನೋ ಥರ ಎನಿ ಟೈಮ್ ಇರ್ತಾರೆ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ಇಷ್ಟು ಬೇಗ ಯಾಕೆ ಬಂದರೆ, ಲೇಟಾಗೆ ಬರ್ಬೋದಿತ್ತಲ್ಲ ಅಂತ. ಅಷ್ಟೇ, ಅಷ್ಟಕ್ಕೆ ಅಪ್ಪ ಕೋಪ ಮಾಡಿಕೊಂಡ್ರು. ಅಪ್ಪ ನಮ್ಮ ಮನೇಲಿ ಹೆಂಗೆ ಅಂದರೆ ಯಾರ ಹತ್ರ ಏನೂ ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ಕೋಪ ಬಂದುಬಿಡತ್ತೆ ಅಷ್ಟೇ. ಅದಕ್ಕೆ ಅಮ್ಮನ ನೀನು ಲೇಟಾಗಿ ಬಾ ಅಂತ ಹೇಳಿ ಅಪ್ಪ ಹೊರಟೇ ಬಿಟ್ಟರು.
ಆಡ್ಮರಿ ಕಣವ, ತಾತ ತಂದಿರೋದು ಕಿಟಕಿ ಕಟವ.
ಅದೇ
ಒಂದೊಂದು ಎಲೆ ಹೊಟ್ಟಸ್ತಾಗ ಒಂದೊಂದು ಎಲೆ ತಿನ್ನವ.
ತಿಂತಿದ್ದು.
ಹ್ಞೂ, ಇದಾಕ್ಬೇಡ ಕಣವ, ಬಾದಾಮಿ ಹಾಕ್ಬೇಡ ರುಬ್ಬಕ್ಕೆ. ಸುಮ್ಮನೆ ಹಾಕಲ್ಲ ಮಾಡಲ್ಲ, ಬಾದಾಮಿ ಬೇಡ,
ಗುಳ್ಳೆ ಬಂದ್ಬಿಡ್ತಾವ ಕಣಮ್ಮ ಮೈಯಲ್ಲಿ, ಅದಕ್ಕೆ ಅವಳಿಗೆ ಗುಳ್ಳೆ ಇಲ್ಲ ಅಷ್ಟು.
ಬಾದಾಮಿ ಹಾಕ್ಬೇಡ
ಇಷ್ಟು ಹಾಕಿನೇ ಗುಳ್ಳೆ ಬರ್ತೈತೆ. ಬಾದಾಮಿ ಯಾಕೋದು ಯಾಕೆ ಗೊತ್ತು, ಸ್ಕಿನ್ನು ಗ್ಲೋನೆಸ್ ಬರಲಿ ಚೆನ್ನಾಗಿ ಅಂತ ಸೋಪ್ಗೆಲ್ಲ ಬಾದಾಮಿ ಇದೆ ಯೂಸ್ ಮಾಡೋದು ಎಣ್ಣೆ.
ಗೊತ್ತು.
ಹ್ಞೂ, ಅದು ಅರ್ಶಿನ ಬೇವಿನ ಸೊಪ್ಪಲ್ವಾ, ಹೀಟ್ ಬೇರೆ ಎಲ್ಲ, ಗುಳ್ಳೆಗಳು ಎದ್ಬಿಡ್ತಾವೆ ಫುಲ್ಲು ಬಾಡಿ ತುಂಬ. ಈಗಲೇ ಅವಳಿಗೆ ಎದ್ದು ಇಷ್ಟು ಹಾಕಿನೇ ನೋಡಲ್ಲಿ ಕತ್ತತ್ರ ಎಲ್ಲ ಗುಳ್ಳೆಗಳು ಬಿಟ್ರೆ.
ಎಲ್ಲಿ ತೋರ್ಸಿದ್ವಿ ತಾಯಿ ನಿನಗೆ? ಅದು ಯಾರು?
ಮದ್ವೆ ಆದ್ಮೇಲೆ ಹೋಗಿದ್ದು ನನಗೆ, ಮದ್ವೆ ಆದ್ಮೇಲೆ ಮದ್ವೆಲೂ ಇದ್ವು ಫುಲ್ಲು.
ಹ್ಞೂ, ತೋರ್ಸಿದ್ರು ಹೋಗ್ಲಿಲ್ಲ ಯಾವ ಆಸ್ಪತ್ರೆಗೂ. ಹ್ಞೂ, ಮದುವೆ ಆದ್ಮೇಲೆ ಅವಾಗ ಅವೇ ಹೊಂಟೋದು.
ನಿಮ್ಮ ಅಳಿಯ ಕರ್ಕೊಂಡೋಗಿ ತೋರಿಸಿದ್ದು.
ಹಾಂ
ಮದ್ವೆ ಆದ್ಮೇಲೆ ನೀವು ಮೇಕಪ್ ಎಲ್ಲ ಮಾಡಿ ಅರ್ಶಿನ ಮಾಡಿ ಫುಲ್ ಬೆನ್ನೆಲ್ಲ ಆಗೋಗ್ಬಿಟ್ಟು ಕತ್ತಿಲೆಲ್ಲ ಆಗೋಗ್ಬಿಟ್ಟಿದ್ವು.
ಹ್ಞೂ,
ಆಮೇಲೆ ಎಲ್ಲ ಡಾಕ್ಟ್ರು ಕರ್ಕೊಂಡೋಗಿ ತೋರಿಸಿದ್ರು ಅವ್ರ. ಆಮೇಲೆ ಅದೇ ಇಲ್ಲೆಲ್ಲ
ಒಟ್ಟಿನಲ್ಲಿ ಹೋದು. ಅವಾಗ ಬರೀ ಕತ್ತು ಮಾತ್ರ ಬತ್ತಿತ್ತು, ಬೇಸಿಗೆಲಿ ಬತ್ತಿತ್ತು ಕಣ್ತಾಯಿ. ಇದ್ದಾಗ ಯಾವಾಗಲೂ ಬರ್ತಿರ್ಲಿಲ್ಲ. ಹಿಂಗೆ ಬೇಸಿಗೆ ಬತ್ತು ಅಂದ್ರೆ ಸಾಕು, ಈ ಕಡೆ ಕತ್ತು ಕರೆಕ್ಟಾಗಿ ಇಷ್ಟೇ, ಆ ಕಡೆಗೆ ಅಷ್ಟೇ.
ಮದ್ವೆ ಆಗೋವರೆಗೂ ಇದು.
ಹ್ಞೂ, ಅಷ್ಟೇ, ಇನ್ನೆಲ್ಲೂ ಬರಲ್ಲ.
ಅದಕ್ಕೆ ಆಯಿಂಟ್ಮೆಂಟ್ ಹಚ್ತಿದ್ದೀನಿ. ನೀನು ಬರೀ ಬಾಯಿಗೆ ಸ್ವಲ್ಪ ಅರ್ಶಿನ ಉಜ್ದೆ ಅಂದರೆ ಕೈಯೆಲ್ಲ ಎದ್ಬಿಡ್ತಾವೆ ಗುಳ್ಳೆಗಳು ಬಿಸಿಲಿಗೆ, ಹೀಟಿಗೆ.
ಸ್ವಲ್ಪ ಸ್ವಲ್ಪನೇ ರುಬ್ಕೋ. ಇದು ಫ್ರಿಜ್ ಬೇಡ, ಫ್ರಿಜ್ಜಿಗೆ ಮಡಗು, ಒಂದೇ ಸಾರಿ ರುಬ್ಬಿಡ್ಬೇಡ, ಸ್ಮೆಲ್ ಬರ್ತದೆ.
ಇಷ್ಟು ಸ್ವಲ್ಪ ಸ್ವಲ್ಪ
ಹಾಂ, ಸೊಪ್ಪು ಕಟ್ಬಿಟ್ಟು ಬೇಕಾದ್ರೆ ಫ್ರಿಜ್ಗಿಡು, ಬೇಕು ಅಂದಾಗ ಹಾಕೊಳ್ಳೋಣ. ಅಷ್ಟು ಮಾಡಬೇಡ, ಸಾಕು ಅಷ್ಟೇ.
ಯಾಕಕ್ಕ ಅಷ್ಟು ದೂರ ಹೋಗ್ತಿದ್ಯಾ? ಬಾ ಇಲ್ಲಿಗೆ.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 2:30 ಆಯಿತು. ಕ್ಯಾಮ್ರಾಮ್ಯಾನ್ ನಿಖಿಲ್ ಗೌಡ ಜೊತೆ
ಇವತ್ತಿನ ನಮ್ಮ ಒಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಪೂರ್ತಿ ಅವನೇ ಶಾಪಿಂಗ್ ಶಾಪಿಂಗ್. ನಿನ್ನೆ ಎಲ್ಲ ಓಡಾಡಿದ್ದಾಯ್ತು ಅವನಿಗೆ.
ಇವಾಗ ಇವರಿಬ್ರು ಎಲೆ ಆಡ್ಕೊಂಡು ಹಾಕೊಂತಿದ್ದಾರೆ.
ನಾನೇನು ಎಲೆ ಸುಣ್ಣ ಎಲ್ಲ ಆಗಿಲ್ಲಪ್ಪ, ನಾನು ಬರೀ ಎಲೆ.
ನಂದು ಎಲೆ ಅಷ್ಟೇ.
ಬರೀ ಎಲೆ ಅಡಿಕೆ ಹಚ್ಚು. ನಾನು ಸುಣ್ಣನೇ ಹಾಕ್ತಾರೆ. ನಂಗೆ ಸುಣ್ಣ ಹಾಕಿದ್ರೆ ನಾಲ್ಗೆ ರುಚಿನೇ ಹೋಗುತ್ತೆ. ಈಗಲೂ ಅಷ್ಟೇ ರುಚಿ ಹೋಯ್ತದು. ಒಂದೇ ಎರಡು ದಿನ ಬೇಕು ನನಗೆ ಟೇಸ್ಟ್ ಸಿಗಕ್ಕೆ. ಇವ್ರಿಗೆ ಮಾತ್ರ
ನನಗೆ ಟೇಸ್ಟ್ ಬಂದ ಯಾಕೆ ಹೇಳಿ, ಮೊದಲು ಒಂದ್ಸತಿ ತಿಂದಿದ್ನಲ್ಲ.
ಇವ್ರಿಗೆ ಮಾತ್ರ ಚೆನ್ನಾಗಿ ತಿನ್ಸೋದು, ಗಟ್ಟುಗಟ್ಟಲೆ ತಿನ್ಸಿ ತಿನ್ಸಿ. ಹಣೆಗೆ ಹೋಗಿ ಕಪ್ಪಿಕ್ಕು ಅಂದ್ರೆ ಇಕ್ಕಿಲ್ಲ ಹೆಂಗ ಕುಡಿಬೇಕಂಗೆ ಪೈಡ್ ಅಂತ. ಎಷ್ಟು ಸರಿ ಹೇಳೋದು ಹಣೆ ಕಪ್ಪಿಕ್ಕು ಅಂತ? ಹಾಂ, ನಂಗೆ ನೋಡ ಕುಡಿಯೋದು ಸೇರ್ಸಿ ಹೋಗಿ ಫಸ್ಟ್ ಕಪ್ಪಿಲ್ದಂಗೆ ಇರಬಾರ್ದು ಮನೇಲಿ.
ಅಕ್ಕ ಒಂದು ಐಡಿಯಾ ಮಾಡು.
ಕೈಗೂ ಕಾಲ್ಗೂ ಇಟ್ಟಿಲ್ವಾ? ಏನಕ್ಕೂ ಇಟ್ಟಿಲ್ಲ. ಎಷ್ಟ್ ಸರಿ ಮೋ ಹೇಳಿದ ಸರಿ ಕಪ್ಪಿಡು ಅಂತ. ಏನಾದ್ರೂ ಇಡಕ್ಕೇನು? ಅವನೊಬ್ಬ ಕಿಸಿತಿದ್ದಾನೆ, ಹಂಗಾಗಿ ಅವನಿಗೆ ಬಟ್ಟೆ ಇಲ್ಲ. ಕಟ್.
ನಕ್ಕೊಂಡು ನಕ್ಕೊಂಡಿದ್ದ.
ಊಟ ಎಲ್ಲ ಮುಗೀತು. ಈಗ ನಾವು ನಮ್ಮ ಮಗ ಎಲ್ಲ ಶಾಪಿಂಗ್ ಹೋಗ್ತಾ ಇದೀವಿ. ಚೈತುನ ಬಿಟ್ಟು ಬಾಯ್ ಬಾಯ್ ಚೈತು, ಹೋಗಿ ಬರ್ತೀವಿ. ನೆನ್ನೆ ಏನು ಹೋಗಿ ಚಿಂಟು ಮ್ಯಾಂಗೋ ಜ್ಯೂಸ್ ಕುಡ್ದ ಅಂದಿದ್ದಕ್ಕೆ ಅಪ್ಪ ಕಣ್ಣಲ್ಲಿ ನೀರು ಇವಳಿಗೆ. ಅದಕ್ಕೂ ಯಾವ್ದು ಒಂದಕ್ಕೂ ಅಳ್ತಾಳೆ ಪೂರು.
ನೀವು ಏನಾದ್ರು ತಿನ್ಕೊಬನ್ನಿ, ಏನಾದ್ರು ಕುಡ್ಕೊಂಬನ್ನಿ, ನಂಗೆ ಹೇಳ್ರಿ.
KFC ನೆನ್ನೆ KFC ತಿಂದಿದ್ದಕ್ಕೆ ಅದಕ್ಕೂ ರಾತ್ರಿ ಬಂದು ಮಲ್ಕೊಂಡ್ ರಾತ್ರಿ ಬಂದು ಅಳ್ತಾ ಇದ್ದಾಳೆ ರೀ ಮಲ್ಕೊಂಡು ಪಕ್ಕ ಫುಲ್ಲು
ಜಾಸ್ತಿ ಆಗಿತ್ತಲ್ಲ.
ಚಲ್ಲ. KFC chicken ನನಗೆ ಕೊಟ್ಟಿಲ್ಲ ಅಂತ.
ಕುಡಿಯೋಣ.
ಹಾ
ಜಾಸ್ತಿ
ಚಿ ಆಯ್ತು ಚೈತು. ಹ್ಞೂ, ಫುಲ್ ಅಳ್ತಾ ಇದ್ದಾಳೆ. ಅವನು ಅದು ಬಂದು
ತರೋದಿಲ್ಲ ಅಂತ ಹೇಳಿದ್ರೆ ನೀನು.
ಚಿಂಟು ಅಲ್ಲ ತಂದಿದ್ಕಲ್ಲ ಈ ನನ್ ಮಗ ಹೋಗಿ ಅವಳ ಬಾಯಿ ಹತ್ರ ಇಟ್ನಂತೆ, ಮೂಗ್ ಹತ್ರ ಸ್ಮೆಲ್ ನೋಡ್ಕೊಂಡು ನೀನ್ ಹೆಂಗೂ ತಿನ್ನಂಗಿಲ್ವಲ್ಲ ಅಂದ್ಬಿಟ್ಟು.
ನಾನು ಹಂಗಲ್ಲ ನೋಡಿದ್, ನಾನು ಡ್ಯಾನ್ಸ್ ಮಾಡ್ತಿದ್ದೆ, ಅವಳು ಮುಂದೆ ಇಟ್ಕೊಂಡಷ್ಟೇ.
ಹಂಗೆಲ್ಲ ಮಾಡ್ತಾರೇನೋ.
ಏನಾರ ತಂದ್ಕೊಟ್ರೆ ಅವಳು ಏನ್ ಅಡುಗೆ ಕೂಡ ಅವನಿಗೂ ಅದನ್ನೇ.
ಬೇಡ.
ಕೊಡು, ಕಟ್ ಮಾಡು. ಮಗಳು ಫುಲ್ ರೈಡ್ ತುಟಿ. ಹಣೆಗೆ ಫಸ್ಟು ಕಪ್ಪಿಡು ಮಗಳು, ಆಯಿತಾ? ನಾನು ಅದೇ ಇವ್ರಿಗೆಲ್ಲ ಅಡ್ಕೆಲ್ಲ ಹಾಕಿ ತಿನ್ನಿಸಿ ನೆನ್ನೆಯಿಂದ ಬರೀ ಗಳೋದೇ ಆಯಿತು, ಬೆಳ್ಳ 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 ಅಂತ.
ಫೈನಲಿ ಚಿಂಟು ಬಟ್ಟೆ ಶಾಪಿಂಗಿಗೆ ಬಂದ್ವಿ. ಅಪ್ಪ, ಇವನು ಬಟ್ಟೆ ಹುಡ್ಕೋಷ್ಟ್ರಲ್ಲಿ ಸಾಕು ಸಾಕಾಯಿತು. ಒಂದು ನೀನು ಕೋಟ್ ಥರ ಇರೋದು ಬೇಕು ನಂಗೆ, ಈ ಥರ ಏನೋ ಜುಬ್ಬಾ ಟೈಪಲ್ಲಿ ಬಂದಿರೋದು, ಮೇಲ್ಗಡೆ ಕೋಟ್ ಬೇಕು ಅಂತ ಹೇಳ್ತಾನೆ. ಅದು ಇವನ್ ಸೈಜಿಗೆ ಕರೆಕ್ಟಾಗಿರೋದು ಯಾವುದು, ನಮಗೆ ಇಷ್ಟ ಆಗೋ ಥರ ಕಲರ್ ಕಾಂಬಿನೇಷನ್ ಸಿಗ್ತಾ ಇಲ್ಲ. ಅವರಪ್ಪ ಇದು ಬೇಡ ಇದು ತಗೋ ಅಂತ ಹೇಳಿ ಕೊನೆಗೆ ಫೈನಲಿ ಯಾವುದೋ ಒಂದು ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ರು. ಏನು ಕಡಿಮೆ ಅಂತೂ ಇಲ್ಲ ರೇಟು. ನಮ್ಮ ಚಿಂಟುಗೆ ಅದೇ ಹೇಳ್ತಾ ಇದ್ದೆ, ಇದೆಲ್ಲ ಒಳ್ಳೆ ಚೂಡಿದಾರ್ ಇದ್ದಂಗಿದೆ ಅಂತ ನಮಗೆ ಫೀಲ್ ಅನಿಸುತ್ತೆ. ಬಟ್ ಅವರಪ್ಪಂಗೇನು ಅಂದರೆ ಮಗನಿಗೆ ಎಲ್ಲ ಥರ ವೆರೈಟೀಸ್ ಬಟ್ಟೆಗಳನ್ನೂ ಹಾಕಿಸ್ಬೇಕು ಅಂತ. ನಮ್ಮ ಮನೆಯವ್ರು ಈ ಥರದ್ದೆಲ್ಲ ಯಾವತ್ತೂ ಒಂದಿನನೂ ಹಾಕೇ ಇಲ್ಲಂತೆ, ಅವರು ಮೊದಲಿಂದನೂ ಹಾಕಿಲ್ವಂತೆ, ಈಗಲೂ ಕೂಡ ಹಾಕಲ್ಲ. ಬರೀ ಜೀನ್ಸು, ಟೀ ಶರ್ಟು, ಅದು ಬಿಟ್ಟರೆ ಶರ್ಟು ಈ ಥರದ್ದೇ ಅವರು ಜಾಸ್ತಿ ಹಾಕುವಂಥದ್ದು. ಇಂಥವೆಲ್ಲ ಮದುವೆಲಿ, ನಮ್ಮ ಮದುವೆಯಲ್ಲಿ ಒಂದು ಕೋಟ್ ಅಂಥದ್ದು ಡ್ರೆಸ್ ಹಾಕಿದ್ದೇ ಹೆಚ್ಚು. ಹಾಗಾಗಿ ಅವ್ರಿಗೆ ಹೇಳ್ತಾಯಿದ್ರು, ಅಯ್ಯೋ ಬಿಡು, ಮುಂದಕ್ಕೆ ಅವ್ನು ಬೆಳೀತಾ ಬೆಳೀತಾ ಇವೆಲ್ಲ ಇಷ್ಟಪಡ್ತಾನೋ ಇಲ್ವೋ, ಹಾಕ್ಕೊಳ್ತಾನೋ ಇಲ್ವೋ, ಈಗ ಹಾಕೊಂಬಿಡ್ಲಿ ಅಂತ ಹೇಳಿ. ಹಾಗಾಗಿ ಈ ಸರಿ ಈ ಥರದ್ದು ಬಟ್ಟೆ ಸೆಲೆಕ್ಟ್ ಮಾಡಿದರು.
ಹೆಂಗೆ ಕಾಣಿಸ್ತಾ ಇದೆಯಾ ಮಗ?
ಇದನ್ನ ಪ್ಯಾಕ್ ಮಾಡಿ.
ಹಾಂ, ನಿಮ್ಮಪ್ಪ ಅದಕ್ಕೆ ಸುಮ್ಮನೆ ಸೆಲೆಕ್ಟ್ ಮಾಡ್ತಾರ. ನಿಲ್ಲು, ಇನ್ನೊಂದು ಚೂರು ಹಿಂದೆ ಹೋಗಂಗೆ. ಹಾಂ ನೋಡ, ವೈಟ್ ಕಾಣಿಸ್ತಾ ಇದೆಯಾ, ಬೆಳ್ಳಗೆ ಫುಲ್ಲು ರಾಜ ಥರ.
ನಂಗೆ ಮುಳು ಮುಳು ಅಂತಿದೆ ಕಾಲು.
ಪ್ಯಾಂಟ್ ಅದು ಹಾಗೆ, ಈಗ ಸೆಕೆಗೆ ಪ್ಯಾಂಟು ಕೂಡ ಲೂಸ್ ಆಗಿರುತ್ತೆ, ಕೂತ್ಕೋಬೋದು.
ಇದು ಸೊಲ್ಲಾಪುರಿ ಚಪ್ಪಲಿ ತಗೊಂಡ್ಬಿಟ್ರೆ ಸರಿ ಹೋಗುತ್ತೆ.
ಅಲ್ಲಿದೆ, ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಾಗಿದೆ.
ನೋಡೋಣ.
ಮನೆ ಒಳಗಡೆ ಇರೋದ್ರ ಆಗ್ತಾರ ಇಲ್ಲ ಅಲ್ಲ, ಸುಮ್ಮನೆ ಅನ್ಕೆ. ಹಬ್ಬ ಫೈನಲಿ ಬಟ್ಟೆ ಅವ್ನಿಗಿಷ್ಟ ಆಯಿತು. ಸ್ಟಾರ್ಟಿಂಗ್ ಸ್ವಲ್ಪ ಬೇಡ ಅಂದ, ಯೆಲ್ಲೋ ಕಲರ್ ನನ್ನ ಹತ್ರ ಇದೆಯಲ್ವಮ್ಮ, ಹಾಕಿದ್ದೀನಲ್ಲ ಬೇಡ ಅಂತಂದ. ಲಾಸ್ಟಲ್ಲಿ ಹತ್ತ ಒಪ್ಕೊಂಡ, ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾವು ಕೂಡ ಇನ್ನು ಹುಡ್ಕೋಕ್ಕಾಗಲ್ಲ, ನನಗೆ ಈ ಅಪ್ಪ ಮಕ್ಕಳ ಜೊತೆ ಓಡಾಡೋಕೆ ನನ್ನ ಕೈಲಿ ಆಗಲ್ಲ ಅನ್ನೋದಕ್ಕೆ ಫೈನಲಿ ಒಪ್ಕೊಂಡ ಇದನ್ನು. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅದು.
ಇದಾ?
ಅದಲ್ಲ ಮಗನೇ, ಅದೆಲ್ಲ ಪಕ್ಕದ್ದು.
ಇದಾ?
ಹಾಂ ಹಾಂ,
ಇದು ನನಗೆ ಆಗೋದು ಇಲ್ಲ, ಚಿಕ್ಕದಾಯ್ತು ಒಂದು ಸ್ವಲ್ಪ.
ಅಲ್ಲ, ಆ ಟೈಪಲ್ಲಿ ತೊಗೊಂಡ್ರೆ ಸಾಕು,
ನೋಡ್ತೀನಿ.
ಆಗಲ್ವಾ?
ಆಗಲ್ಲ, ಒಂದು ಸ್ವಲ್ಪ ದೊಡ್ಡದು ಬೇಕು. ಇದು 4, ನನಗೆ 5 ಬೇಕು.
ನನ್ನ ಮಗ ನೋಡಿದ್ದು ಈ ಥರದೇ ಚಪ್ಪಲಿಗಳು. ಇಲ್ಲಿರೋದು ಯಾವುದೂ ಆಗಲ್ಲ ಬಿಟ್ಟು.
5 ಬೇಕು ನನಗೆ, 4 ಅಲ್ಲ. ಇಲ್ಲಿದೆ ನೋಡಿ, 5 ಬೇಕು.
ಆ ಕಡೆ ಇರ್ಬೇಕೇನೋ ನೋಡೋಣ, ಅಲ್ಲಿ ಕೆಳಗಡೆ ಅಲ್ಲಿ.
ಇಲ್ಲಿದೆ ನೋಡಿ, ಇಲ್ಲೇ ಏನು ಸೈಜ್ ಅದೆಲ್ಲ ಬೇರೆ ಬೇರೆ
5 ಬೇಕು ನನಗೆ. ಇದು ಯಾವ ಕಡೆ ಅಂತಲೇ ಕನ್ಫ್ಯೂಷನ್.
ಅದೇ ಕರೆಕ್ಟ್ ಹಾಕು.
ಇಲ್ಲ, ಅದು ಹಾಕೊಂಡ್ಮೇಲೆ ಚೆನ್ನಾಗಿದೆ.
ತುಂಬ ಇದಾಯಿತು ಮುಂದೆ.
ಈ ಕಡೆ ಅನ್ಸುತ್ತೆ.
ಆಗಲ್ಲ ಮಗ, ಬಿಡು ಮಗ.
6 ಬೇಕು. ಆಗಲ್ಲ, 6 ಬೇಕು.
ಇಲ್ಲಿರೋದು ಯಾವ್ದಾದ್ರು ನೋಡು ಬಾ. ಓ, ಇವೆಲ್ಲ ದೊಡ್ಡ ಸೈಜು,
ನಮ್ಮ ಅಪ್ಪಂದು 6 ಬೇಕು.
ಇದೆಲ್ಲ ಫುಲ್ ದೊಡ್ಡ ಸೈಜು.
ಏನ್ರಿ ಡಿಸ್ಕೌಂಟ್ ಗಿಸ್ಕೌಂಟ್ ಎಲ್ಲ ಇದೆಯಾ?
ನಿನ್ನ ಸೈಜ್ ಯಾವುದೂ ಇಲ್ಲ ಮಗ,
ಇಲ್ಲ.
ನಿನ್ನ ಸೈಜ್ ಯಾವೂ ಇಲ್ಲ. ಹೊರಗಡೆ ಹೊರಗಡೆ ತಗೊಳ್ಳೋಣ ಬಿಡು ನಿನ್ನ ಸೈಜ್.
6 ಇದೆ.
ವಾರಲ್ಲಿ ಏನು ಬೇಕು, ಏನು ಮಾಡೋಕ್ಕೆ?
ಅದು ಬಿಸಿ ಬೇಕು ನನಗೆ. ಚಪ್ಪಲಿ.
ಚಪ್ಪಲಿ ನಾರ್ಮಲ್ ಯಾವುದಾದ್ರೂ ಸ್ಲಿಪ್ಪರ್ಸ್ಗಳು ಕೊಡಿ. ಆ ಶೂಸ್ ಎಲ್ಲ ಬೇಡ ಮಗ. ಮುಂದೆ ಇತ್ತಲ್ಲ ಅಲ್ಲಿ ಇನ್ನೊಂದು ಬ್ರೌನ್ ಕಲರ್ದು, ಕಂಪ್ಲೀಟಾಗಿ ಒಂಥರ ಲೇಯರ್ ಲೇಯರ್ ಥರ, ಆ ಥರ ತಗೋ.
ಅದ್ ಬೇಡ, ಅಪ್ಪನ ಹತ್ರ ಇದೆಯಲ್ಲ, ಹತ್ರ ತಗೊಂಡು.
ಯಾವುದು
ಅಪ್ಪನ ಹತ್ರ ಅದೇ ಮದ್ವೆಗೆಲ್ಲ ಹಾಕೊಂಡು ಹೋಗ್ತಾರೆ.
ಶೂಸಾ? ಮಾಮೂಲಿ ಇದ್ರೂ ಶೂಸ್ ಇದಾವಲ್ಲೋ, ಸ್ಲಿಪ್ಪರ್ ತಗೊಳ್ಳೋ ಸಾಕು. ಮಾನ್ಯವರ್ ಓಣಿ ಇಲ್ಲೇ ತಗೊಂಡಿದ್ದು.
ಚಿಂಟು ಒಂದು ಡ್ರೆಸ್ಸು. ಈ ಬಿಸಿಲಲ್ಲಿ ಓಡಾಡಿ ಓಡಾಡಿ ನನಗೇನೋ ಫಂಕ್ಷನ್ ಅಷ್ಟರಲ್ಲಿ ಫುಲ್ ಟ್ಯಾನೇ ಆಗೋಗ್ತೀನಿ ಅನ್ನೋ ಥರ ಅನಿಸ್ತಾ ಇದೆ. ಆ ಸೆಕೆಗಂತೂ ಎಲ್ಲಾದರೂ ಕೂಲಾಗಿ ಕೂಲ್ ಡ್ರಿಂಕ್ಸ್ ಅಂತದ್ದು ಅಥವಾ ಜ್ಯೂಸ್ ಕುಡಿದ್ರೆ ಸಾಕು ಅನ್ನೋ ಥರ ಅನಿಸ್ತಿರತ್ತೆ. ಅದಕ್ಕೋಸ್ಕರ ಇವಾಗ ಮತ್ತೆ ಇಲ್ಲಿ ನಾವು ಮ್ಯಾಂಗೋಸು ಜ್ಯೂಸು ಮತ್ತು ವಾಟರ್ಮೆಲನ್ ಜ್ಯೂಸು ಎಲ್ಲನೂ ಕುಡಿಯೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಅಲ್ಲಿಂದ ಆಮೇಲೆ ಅಲ್ಲೇ ಪಕ್ಕದಲ್ಲೇ ನನಗೆ ಒಂದು ಗಾಣ ಸಿಕ್ತು, ಅಂಗಡಿ ಶಾಪ್ ಇತ್ತು. ಅಲ್ಲಿ ಪ್ಯೂರ್ ಆಯಿಲೆಲ್ಲ ಸಿಗುತ್ತೆ ಅಂತ ಹೇಳಿ ಬೋರ್ಡ್ ಹಾಕಿದ್ರು. ಇದು ಬಂದು ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ಇರುವಂಥದ್ದು. ಓಕೆ, ನೋಡೋಣ ಅಲ್ಲಿ ಯಾವ ಥರ ಇದೆ ರೇಟು ಎತ್ತ ಅಂತ ಅಂದ್ಕೊಂಡು ಇಲ್ಲೇ ಜ್ಯೂಸ್ ಕುಡಿತಾ ಇದ್ವಲ್ಲ, ಇಲ್ಲೇ ಪಕ್ಕದ್ದು ಒಂದೆರಡು ಶಾಪ್ ಬಿಟ್ಟರೆ ಅಲ್ಲಿತ್ತು, ನೋಡೋಣ ಅಂತ ಹೇಳಿ ಹೋದೆ. ಬಟ್ ಅಲ್ಲಿ ನನಗೆ ಹುಚ್ಚೆಳ್ಳೆಣ್ಣೆ ಸಿಕ್ಕಿಲ್ಲ. ನನಗೆ ಬೇರೆ ಯಾವ ಎಣ್ಣೆನೂ ಕೂಡ ತೊಗೊಳಕ್ಕಷ್ಟು ಇಷ್ಟ ಆಗೋದಿಲ್ಲ. ಅವನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಪ್ಯಾಕೆಟ್ ಆಯಿಲ್ ತರೋದ್ರಿಂದ ಗಾಣದಿಂದ ನಾನು ಅಷ್ಟು ತರೋದೇ ಇಲ್ಲ. ಹಾಗಾಗಿ ನೋಡೋಣ ಒಂದ್ಸರಿ ಯಾವುದಾದ್ರೂ ಹುಚ್ಚೆಳ್ಳೆಣ್ಣೆ ತೊಗೊಂಡು ಟೇಸ್ಟ್ ನೋಡೋಣ. ಯಾಕಂದರೆ ಸಪ್ತಮ್ ತರಿಸಿದ್ದೆ, ನನಗೇನೋ ಅದಷ್ಟು ಟೇಸ್ಟ್ ಅನಿಸಿರ್ಲಿಲ್ಲ. ಹಾಗಾಗಿ ಇಲ್ಲಿ ತರಿಸ್ಕೊಂಡು ನೋಡೋಣ ಅಂಥೇಳಿ ನೋಡೋಣ ಅಂತ ಬಂದೆ. ಬಟ್
ಇದು ಸ್ಮೆಲ್ಲಿಗೆ ಅರೋಮಾಗೆ ಇಟ್ಟಿರೋದು ನೀವು.
ನೋಡಿ, ಅದು ಬೇಕಾದ್ರೆ ಕೊಕೊನಟ್ ಆಯಿಲು ಮತ್ತೆ
ಸ್ವಲ್ಪ ಪ್ರೆಸ್ ಮಾಡಿ. ಹ್ಞೂ, ಸಾಕು ಸಾಕು.
ಚೂರು ರಬ್ ಮಾಡಿ. ಹಲೋ
ಎತ್ಕೋ ಎತ್ಕೋ ಚಿಂಟು.
ಹಲೋ,
ಇಲ್ಲ ಇಲ್ಲ, ನಿನ್ನ ತಲೆಗೆ ಹಾಕ್ತೀನಿ.
ವಾ, ನನಗೆ
ಇಲ್ಲ ಪರವಾಗಿಲ್ಲ, ತಲೆಗೆ ಹಚ್ಕೊಂಡು.
ನಂಬರ್ ಕೊಡಿ, ನಾನು ಬೇರೆ ಯಾವ್ದು.
ಇದು ಕಡಲೆಕಾಯಿದಾ ಹಾಕಿರೋದು ನೀವು?
ಕಡಲೆಕಾಯಿ ಹಾಕಿರೋದು ಬೆಳಿಗ್ಗೆ, ಇವಾಗ ಹಾಕ್ಬೇಕು ಇನ್ನೊಂದು ರೌಂಡು.
ಹಾಂ, ಪ್ಯೂರ್ ಕಡಲೆಕಾಯಿ ಎಣ್ಣೆನೂ ಕೂಡ ಸಿಗುತ್ತೆ.
ಕಡಲೆ ಎಲ್ಲ ಪ್ಯೂರೇ ಮೇಡಮ್, ಯಾವುದು ದೀಪದೆಣ್ಣೆ ಮಾತ್ರ ಮಿಕ್ಸ್ ಅಷ್ಟೇ. ಈ ಥರದ ಆಯಿಲ್ ಮಿಕ್ಸ್ ಮಾಡ್ತೀನಿ.
ಹಾಂ ಹಾಂ,
ಮಿಕ್ಕಿದೆಲ್ಲ ಫುಲ್ ಅದೇ ಕಡಲೆ ಬೀಜ ಅಂದ್ರೆ ಕಡಲೆ ಬೀಜ ಅಷ್ಟೇ, ಕೊಬ್ಬರಿದು ಕಡಲೆ ಬೀಜ, ಹುಚ್ಚೆಳ್ಳು.
ಓಕೆ. ಇದೆಲ್ಲ ಏನು ಮಾಡ್ತೀರಾ ನೀವು? ಎಕ್ಸ್ಟ್ರಾ ಪೀಸಸ್ ಇರುತ್ತಲ್ಲ ಅದನ್ನೆಲ್ಲ, ಆ ವೇಸ್ಟನ್ನ?
ಏನ್ ಹೇಳಿ, ಇದು ಹಿಂಡಿ ತಗೊಂಡ್ ಹೋಗ್ತಾರೆ ಹಸುಗೆ, ಮತ್ತೆ ಗಿಡಕ್ಕೆ ತಗೊಂಡ್ ಹೋಗ್ತಾರೆ ಇದನ್ನೆಲ್ಲ.
ಓ ಓಕೆ. ಯಾಕಂದ್ರೆ
ಇವಾಗ ಇದು ಬಂದಿರೋದನ್ನ ಈ ತರ ಡ್ರಮ್ಮಲ್ಲಿ ಹಾಕೊಂಡಿರ್ತೀವಿ, ಅದ್ ಹಂಗೆ ಒಂದ್ ವಾರ ಬಿಡ್ತೀವಿ, ಏನ್ ಮಾಡಲ್ಲ, ಅದ್ ಅಲ್ಲೇ ಹಂಗೆ ಸೆಟ್ ಆಗುತ್ತೆ.
ಹಾಂ
ಅದಾದ್ಮೇಲೆ ಈ ತರ ಬಾಟ್ಲಿಗೆ ಹಾಕೋದು.
ಓಕೆ.
ಇಲ್ಲ.
ಸುತ್ಕೊಂಡು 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 ನಂಗೂ ಸಾಕಾಯ್ತು.
ಹ್ಞೂ, ಹೇಗಿದೆ ಮಗಳು?
ಸರಿ.
ಎಲ್ಲ ಬೇಡ ನಂಗೆ ಬೇಡ ಅಂತ ಕೂತಿದ್ದ.
ಇದೇ ಜುಬ್ಬ ಕಲರ್ ಇದೆ.
ನಿಮ್ಮಪ್ಪನೇ ಹೇಳಿದ್ರೆ ಬೈತಾರಲ್ಲ, ಏನು ಹಂಗೆ ಹಿಂಗೆ ಅಂತ ಹೇಳಿ. ಫೈನಲಿ ಫ್ರೆಂಡ್ಸ್, ಇದರ ರೇಟ್ ಬಂದು 3000 rupees. ನೋಡಿ, ಇದು ಒಂದು ಜುಬ್ಬ, ಇದು ಒಂದು ಪ್ಯಾಂಟಿಗೆ 3000 ರೂಪಾಯಿ.
ಜುಬ್ಬ ಅಲ್ಲ ಅದು ಶೇರ್ವಾನಿ. ಜುಬ್ಬ ಜುಬ್ಬ ಅಂತ ಹೇಳ್ಬೇಡಿ, ಶೇರ್ವಾನಿ ಅದು, ಶೇರ್ವಾನಿ.
ಶೇರ್ವಾನಿ ಅಲ್ಲ ಅದು,
ಜುಬ್ಬ. I guess ಮೀನಲ್ ಫಂಕ್ಷನ್ ಅಣ್ಣ ಇದೇ ತರ ಹಾಕಿದ್ರ ಅನ್ಕೋತೀನಿ.
ಜುಬ್ಬ ಅಲ್ಲ. ಹೌದಾ? ನಿಮ್ಮಪ್ಪಂಗೆ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ.
ನಿನಗೆ ಮ್ಯಾಂಗೋ ಇಲ್ಲ, ನಮಗೆ ಮಾತ್ರ ಮ್ಯಾಂಗೋ.
ನೀಡೋಗಿ ಮ್ಯಾಂಗೋ ಸ್ಮೂತಿ ಮಾಡ್ಕೊಡ್ತೀನಿ ಈಗ.
ನಾ ಮ್ಯಾಂಗೋ ಸ್ಮೂತಿ ಮಾಡಬೇಡ ಅಂತ ನಂಗೆ ತಿನ್ಬೇಕು ಅಂತ ಆಸೆ.
ಅವು ಹಣ್ಣಾಗ್ಬೇಕದು
ಒಂದೇ ಒಂದ್ ಮ್ಯಾಂಗೋ ತಾನೆ ಹೋಗ್.
ಇನ್ನೂ ಒಂದಿತ್ತು.
ಇನ್ನೊಂದು ಐತೆ.
ಹಾ, ನೀನು ಒಂದು ಬುಟ್ಟಿ ಎತ್ಕೊಂಡು ಕೊಂಚ.
ಚೆನ್ನಾಗಿದ್ಯಮ್ಮ ಮಗಳು?
ಎರಡು ಮ್ಯಾಂಗೋ ಇದು ಹಣ್ಣಾಗಿದೆ,
ಬಟ್ಟೆ ಅವನಿಗೆ ನೀಟಾಗಿ ಹಂಗೆ ಮಾಡಿಸ್ಬಿಟ್ಟು ಎತ್ತಿಡುವ, ಅದೇ ಬೈದಕ್ಕೆ ಹಾಕಿ ಅವನಿಗೆ ಇಡೋದು.
ಇದು ಹಣ್ಣಾಗಿದೆ. ನಾನು ಮರ್ಚಿಟ್ಕೊಂತೀನಿ, ಅವ್ರು ಹೆಂಗ್ ಮರ್ಚಿದ್ರೆ ಹಂಗೆ ಮರ್ಚ.
ಹಾಂ, ಇಷ್ಟೊತ್ತಾಯಿತು. ಹಾಗೆ ಈರುಳ್ಳಿ ಟೊಮೆಟೊ ಎಲ್ಲ ತೊಗೊಂಡು ಸುತ್ತಾಡಿಕೊಂಡು ನೋಡಿಕೊಂಡು ಬರಬೇಕಲ್ವಾ, ಹಾಗಾಗಿ ಅಷ್ಟೊತ್ತಾಯಿತು. ಫೈನಲಿ ನಾವು ಮನೆಗೆ ಬರೋಷ್ಟರಲ್ಲಿ ಟೈಮ್ 5:50. ಇಷ್ಟೊತ್ತಾಯಿತು. ಈಗ ಹೋಗ್ಬೇಕು, ಅಮ್ಮ ಮನೆಗೆ ಹೊರಡ್ಬೇಕು ಈಗ ಮತ್ತೆ ಈಗ.